ಸೂರ್ಯ ನೆತ್ತಿ ಮೇಲೆ ಬಂದಾಯ್ತಿನ್, ಯಾವಾಗ ಹೋಗೋದಿನ್ ಕೆಲ್ಸಕ್ಕ? ಕಬ್ಬಿನ್ ಮಾರಕ್ ಬರ್ತಾನ ನೀನ. ರೊಕ್ಕ ಅಡ್ವಾನ್ಸ್ ತಕೊಂಡೈತಲ್ಲ, ಹೋಗ್ ಜಲ್ದಿ. ಏನ ಕುಂಡಿರ್ತೀರಿ ಹಂಗ ಏನ? ಸಾಕಾಗೈತಿ ನಿನ್ ಸಲ, ಒಂದ್ ಕೆಲ್ಸ ಮಾಡಂಗಿಲ್ಲ ಏನಿಲ್ಲ. ಸೂರ್ಯ ನೆತ್ತಿ ಮೇಲೆ ಬಂದ್ ಎಟು ತಕ ಆಯ್ತ. ನೀನ್ ಬರ್ತಾ ಏನ ಅವಬ್ಬ ಏನ್ ಅಕ್ಕಡ ಬೈಕೋತ ಏನ್?
ಏ ಯಾಕೆ ಬದರ್ತದಿ? ತಡದಾರ ತಡಿಲ್ಲ. ಆ ಗ್ಯಾಂಗ್ಮಾನ್ಕಿಂತ ನಿಂದ ಹೆಚ್ಚಾಗ್ಲತೈತಿ. ವಡ ವಡ ಹತ್ತಿದಿ ಹೋತೆ ಕಟ್ಟಿ ಅಂತಕಿನ. ಅಲ್ಲಿ ನಮಗೊಂದ್ ಚಿಂತೆ, ಈಕಿಗೊಂದ್ ಚಿಂತೆ. ಕಮ್ಮ ಮನ್ಯಾಗ ಕೂತ ಅಲ್ಲಿ ಹೋದ ಕಬ್ಬು ಕಡಿ ಇಕ್ಕಿಗೆಲ್ ಹೋದತ್ ಬಿಸಲಾಗ ಹೊಡಿಯೈತಿ ಇದಕ್ ಹೋಯ್ತಾ ಅಲ್ಲೇ.
ಯಾಕ ಬಾ ಮಾತಾಡಕತ್ತಿಲ್ಲ? ನನ್ಗ ಹೊಡಿತಿ? ಹೊಡಿ ನೋಡೋನು, ಹೊಡಿ ಹೊಡಿ ನೋಡೋನು.
ಏನ್ ಬಡಿಯಬೇಕಂತ ಬಂದ ಏನಲ್ಲಿ ಅಲ್ಲಿ ಬಾಳ ಬಿಸಲಾಗ ಕಬ್ಬು ಕಡಿದ್ ಗೊತ್ತಾಯ್ತಿ.
ಮತ್ತೇನ ಹೊಡಿತೀನಿ ತನತಿಲ್ಲ, ಹೊಡಿ ನೋಡೋನು.
ಒಂದ್ ಶಾಂತ ಐದ್ ನಿಮಿಷ ಮನ್ಯಾಗ ಕೂತಿರ್ತಾನು ಒಟ್ಟ ಬೇಗ ಹಂಗ
ನಿನ್ ಯಾಕ್ ತಕೊಂಡ ರೊಕ್ಕ ಅವ್ರ ಕಡೆ ತಕೊಂಡಿಲ್ಲ, ಹೋಗ್ ದುಡಿ ಹೋಗಿ ಈಗ.
ಬೇಕಲ್ಲ ನಿನಗ ಶಾಂತಿಗೆ ಅದಕ್ಕೆ ಬೇಕಂತ ಗೊತ್ತಾಗಂಗಿಲ್ಲ.
ಏನ್ ಬೇಕ ಮತ್? ಹೌದು, ಕಟ್ಕೊಂಡ್ ಇದಕ್ ಮತ್ ಸಾಕ್ಬೇಕು.
ಯಾನ್ ಕಟ್ಕೊಂಡವ್ರೆಲ್ಲ ಕಬ್ಬಿ ಹೋಗ್ಯಾರನ?
ಮತ್ ನೀ ತಕೊಂಡಿ ಹೊಂಟಿ.
ಸುಮ್ಮ ತಿಳ್ತೀನಿ ಬೇಡ, ಹೊತ್ತತ್ತಿ ಬುತ್ತಿ ಕಟ್ಕೊಂಡ ಲಗುತ್ ಬಾ.
ಸೀದಾ ಸುಮ್ ಸರಳ ಹೋಗಿ ಈಗ, ಜಾಸ್ತಿ ಮಾತಾಡಕ್ ಹೋಗ್ಬೇಡ.
ನಾ ಹೋಗ್ತೀನಲ್ಲ, ಗೊತ್ತೈತ್ ನನಗ.
ಹಾ ಹೋಗ,
ಹೋಗ್ ಬುತ್ತಿ ಮಾಡ್ಕೊಂಬರ್ ಹೋಗ್.
ನಾ ಮಾಡ್ಕೊಂಡ್ ಬರ್ತೀನಿ, ಮೊದಲ್ ಹೋಗ್.
ನೀನ್ ಬೆಳ್ಳದೈತಿ ಮಾತಿರ್ತಾರ ಎದಕ್ ಹಂಗ್ಯಾಕ್ ಮೈ ಮೇಲೆ ಬರ್ತಿ?
ಬಿಡು ಬಿಡು ನೋಡೋಣ, ಬಿಡು ನೋಡ.
ನಾ ಹೋಗಿರ್ತನ, ಬುತ್ತಿ ಕಟ್ಕೊಂಡ್ ಬಾ ಲಗುಚ್ಚ.
ಹಾ ನಡಿ ಹೋಗಿ ಈಗ.
ನನಕಿ ಇದನ್ನ ಆಗ್ಲತ್ತಿದ್ರೆ ಹೋಗ್ ಹೋಗತ್ತಂದ
ನೀ ಸುಮ್ ಹೋಗ್, ಕಬ್ ಕಡಿಯವ್, ನಾ ಬರ್ತೀನ.
ಹೋಗ್ತಾನ ಜಲ್ದಿ ಬಾಲಿ.
ಹಾ ಬರ್ತೀನಿ ನಡಿ,
ಸೂರ್ ಕಟ್ಟು ಹೋಯ್ತಲ್ಲಿ ಹಂಗ ಗ್ಯಾಮನ್ ಹಂಗ ಬಿಡೋದವ ಬರ್ತಾನಾಳ.
ಬರ್ತೀನಿ ನಡಿ, ಬುತ್ತಿ ಕಟ್ಕೊಂಡ್ರ ಬರ್ತೀನಿ. ಹಾ
ಹೇಗಿದೆ ಕೂತಿ ಎಲ್ಲರಿ ಜಲ್ದಿ ಬಾ ಏನ.
ಹಾ ಬರ್ತೀನಿ ನಡಿ.
ಹಾ ಅವ್ನು ನಾಡಿ ದಾಡಿ ಕಿರಿಕಿರಿ ಆತು ಹೋಗಿ ಕಬ್ಬಿನ್ಯಾರ ರೊಕ್ಕ ತಗೊಂಡ್ ನನ್ನ ಬಾಳೆ ಕಳ್ಸಿಕೊಂಡ್ರೆ ಎಲ್ಲಾರು ಬಂದದಾರ ನೋಡಿ. ಯಾರು ಮನ್ಯಾಗ ಹೆಂಡ್ರ ಮಕ್ಳು ಅದಾರ ಇಲ್ಲೋ ಅದ ಇವನು ಗ್ಯಾಮಾನು ಬಂದ ನಿಂತಾನ ಏನ ಏನು ಬೈತಾನೋ ಏನು ಮಾಡ್ತಾನೋ. ಅವ್ನು ಚಾಟ್ ತಂಡಾಗ್ಯದ ಬರ್ತಾ ಇವ ಗ್ಯಾಮಾನ್ರಿ ಇಲ್ಲಿ ನಿಂತಾನು. ಹೋಗಿ ನಾನು ಬರಾಬರ ವಾರ್
ಏ ರಾಮ ಬಾರಪ್ಪ, ಏನ್ ನಿನ್ ಯಾವಾರ ಮನಸ್ಸಿನಾಗರ ಏನೈತೆ?
ಏನಿಲ್ರಿ, ಒಂದ್ ಜರ
ಏನು ದಿನ ಹೇಳ್ಬೇಕನ್ ನಿನಗ?
ಒಂದ್ ಜರ ತಡ ಆಗೈತಿ.
ಅವ್ರ ಅವ್ರ ಏಸ್ ಕಡ್ದಾರ, ಹತ್ತತ್ ಪೆಂಡಿ ಕಡ್ದಾರ ಅಲ್ಲಿ.
ನಾನು ಕರಿತೀನಿ
ಕಡಿತನ್ ದಿನ ಇದಾತ್. ನಿಮ್ ಹೆಣ್ಮಕ್ಳು ಎಲ್ಲಿದಾರ ಮನ್ಯಾಗ?
ಅಲ್ಲಿ ಮನ್ಯಾಗ ಅದಾರ.
ಮತ್ತ ಅವ್ರ ಯಾವಾಗ ಬರ್ತಾರ?
ಈಗ ಊಟ ತಗೊಂಡ್ ಬರ್ತಾರ.
ರೊಕ್ಕರೆ ಏಟ್ ಮುಟ್ಟಾವ್ ನಿನಗ? ರೊಕ್ಕರೆ ಏಟ್ ಮುಟ್ಟಾವ್ ಅದನ್ನ ಹೇಳ ನನಗ ಮೊದಲ.
ಒಂದ್ ಅರವತ್ತು ಕೊಟ್ಟಾರ
ಅರವತ್ತ ಹಂಗ ಅವ್ ಮುಟ್ಟುದ ಯಾವಾಗಿನ ಸಜನ್ ಮುಗಿಲಾಕ್ ಬತ್ತ? ಒಟ್ಟ ಒಂದ ತಿಂಗಳೈತೆ.
ಯಾ ಮುಟ್ಟಿಸ್ತೀರಿ.
ಹೆಂಗ್ ಹೋಗ್ಬರ ದಿನ ಇದನ್ನ ಹೇಳಿದ್ರ ಮುಂದ್ ಮಾಡೋದ್ ಹೆಂಗ ಹೇಳ ನನಗ? ಇಲ್ಲ ಅಂದ್ರ ರೊಕ್ಕ ಕೊಟ್ಬಿಡ.
ಏ ಇಲ್ರಿ,
ನೀನ್ ಹೆಂಡತಿನೂ ಬರೋದ್ ಬೇಡ, ನೀನು ಬರೋದ್ ಬೇಡ.
ಈ ಇದನ್ನ ದಿನ ಲಗುಸ್ ಬರ್ತೇನ್ರಿ,
ಹೆಂಗ್ ಹೋದ್ ದಿನ ಇದನ್ನ ಹೇಳ್ತಿ, ಅವ್ರ ಕಡೆಯವ್ರ ಏನ್ ಮಾಡ್ಬೇಕ?
ಕರಿತೀನಿ ರೀ ನಾನು.
ಹೇರುದ್ ಯಾವಾಗ ಹೇರ್ತೀರಿ ನೋಡ್ರಿ.
ಹೇಳ್ತೀರಿ.
ಹೋಗ್ ಹೋಗ್ ಶಾನ್ಯಾದಿ ಎಲ್ಲಿದಾರ ನೋಡಿ ನಿಮ್ ಹೆಣ್ಮಕ್ಳು ಅದಾರ.
ಹಾಂ ಬರ್ಲಾಕ
ಏನು ದಿನ ಇದನ್ನ
ಏನು ಹೆಚ್ಚಿನ ಗ್ಯಾಂಗ್ ಆದ್ಲ ಇವ. ಏನ ರೊಕ್ಕ ತೊಗೊಂಡವ್ರು ಯಾರು ಏನು ಇದನ್ನ ಮಾಡ್ಲಿ ತಂದು ರೊಕ್ಕ ಅದ ಮಾಡ್ತಾನೆ, ನಾನು ದಗದ ಮಾಡಂಗಿಲ್ಲ. ನೀನು ಅಷ್ಟು ಕಾಯ್ದು ಇರ್ತಾನೆ ಹ್ಞೂ. ನಾವ ಹಿಂಗೆ ಬರ್ತಾನೆ ಬಂದಿರ್ಲಿಕ್ರಿ ಇದನ್ನೇ ಯಾಕೆ ಕಬ್ಬಿನ ಗ್ಯಾಂಗ್ ಮಾಡ್ತೀವಿ. ಇವ್ರಲ್ಲಿ ಹಡಿಸಿ ಮಕ್ಳು ಯಾರೆಲ್ಲ ಮಕ್ಳೆಲ್ಲ ಹಂಗೆ ಬಂದು ಹತ್ತಾರ.
ಏನಪ್ಪಾ ಈ ಸುಳಿ ಮಕ್ಕಳು ರೊಕ್ಕ ಕೊಟ್ಟು ಸಾಕಾಗಿ ಹೋಗೈತಿ. ಏನ್ ಹಿಂದ ಇನ್ ನಾಳೆ ಬಿಡ್ತಾನೋ ನಾಡ್ದ ಬಿಡ್ತಾನ. ಇವ್ ರಾಮಗಂತೂ ಹೇಳೋದ್ ನಿಂತು ಬಿಟ್ಟೈತಿ ನನಗ. ಹೆಂಗೋ ಏನೋ ಒಂದು ಗೊತ್ತಾಗವಲ್. ದಿನ ಎಲ್ಲಾ ಬಿಡಿಸಿ ಕಳಿಸ್ಬೇಕಾಗೈತಿ ಇವ್ರನ್ನ. ನೋಡ್ರಿ ಹೆಂಗ್ ಹೆಂಗ್ ಮಾಡ್ತೀರಿ ಮಾಡ್ರಿ, ಹೆಂಗ್ ಹೊಡಿತೀರಿ ಹೊಡಿ.
ಏ ಜಗುಣ, ಅವನು ಬಾಳಪ್ಪ ಗಿಡ ಗ್ಯಾಂಗ್ಮನ. ಬರಾಬರ್ ಕುಡಿಯೋ ಮಾಲಕ್ ಬಂದ.
ಏ ಕಡ್ರಿ ಓ ಮಾರ್ರೆ, ಮಾತು ಬಿಡ್ರಿ, ಕಡ್ರಿ ಪಡ್ಬಿಡ್ ಕಡೀರಿ.
ಏ ಹೆಚ್ಚಿನ ಕಿರಿಕಿರಿ ಆತಲ್ರಿ. ಏನೋ ನೋಡ ಅಲ್ಲಿ ಇಲ್ಲಿ ಕಡ್ಕೊಂಡ್ ಬರತ್ತೇವ, ಮತ್ತ ದಿನ ನಮ್ಮ ಕಡೆ ಕಡೆ ಏನ್ ಕಡಿತಾರ್ರಿ? ಇಬ್ಬರು ಪಡ್ದಾಗ ಹಿಡಿಯೋಣ ಪಡ ಹಿಡಿತೀರಿ.
ನಾಲ್ಕು ತಾಸು ಆತ್ಪ. ಕಡಿ ಕಡಿ ಕಡ್ರಿ, ಬರೀ ಮಾತಾತ ಹ್ಞೂ ಅತ್ತು ನಿಮ್ದು. ಏ ಕಡ್ರಿ ಕೊಡ್ಬಿಡ್ ಕಡ್ರಿ.
ಮಾಲಕಂದು ಮಾತಾಡಿಲ್ಲ ಹಂಗ.
ಇಲ್ಲೇ ನಿಂತ ನೋಡಿ ಅಲ್ಲಿ ಯಾವ ಜಾರಿಸದ ಈ ನೀವ್ ಏನತ್ತ ನೋಡೋಣ ಇಲ್ಲಿ.
ಮತ್ತೆ ಪಾರಮ್ಮ ಆತ ಮಗಾಡ್ತಿ
ದೊಡ್ಡನ ಮಾಡ್ರ
ಅಗ ನೀನ ಮಳ ಮಳ. ಹೌದು.
ಯಾನತ್ತ ಈಗ ಈಗ ಯಾನತ್ತ?
ಹಾ ಏನಾತು?
ಹಾ
ನನಗೂ ಒಂದಮ್ಮ ಹಂಗ ಜಾಡ್ಸ್ಯಾನ ಈಗ.
ಅಂದಾಗ ಇಲ್ಲಿ ನಿಂತ ಡೊಗ್ಗಿದೆ ಈಗ.
ಏ ಕಿಸಬಾಯಿ ಚಂದ ಮಾತಾಡ.
ಏ ಇಲ್ಲ ಬೇದು ತಾಪ ಐತ ಅದ ಸೀಟ್ನ್ಯಾಗ ಅನ್ನೋ.
ಇದು ಬಾಯ್ಲಿ ಮತ್ತೆ ಎಲ್ಲ ನೀನೇನ್ ತಿಂದಾಳ
ಹಾ ಅಲ್ಲಿ ದಾಳನ ಹಿಂದ ಬುತ್ತಿ ತೊಗೊಂಬರ್ತನಂದ.
ಅಲ್ಲಿ ನೀನ ಒಬ್ಬರ ಬಂದೆ ಮತ್ತೆ.
ಬುತ್ತಿ ತೊಗೊಂಬರ್ಬೇಕ್ರಿ ಹಿಂದ.
ಏ ಕಿಸ ಇಬ್ರು ಕೂಡ ಬರ್ದ್ಬಿಟ್ಟು ಹೋಗ ಮತ್ತೆ
ಯಾನ್ ಮಾಡ್ಲಿ ಮನ್ಯಾಗ ಕೂತೇನ್ ಬಸೋತ್ತ ಬೇದ ಬೇದ ಕಡಿ ಕಳಿಸು ಈಗ.
ಹಿಂಗನ ಆತ ಹೋಗು ಹೋಗು ಹೋಗು
ಹಾ ಅವ ಯಾಕ ಮುಗುಲಿಗತ್ಲೆ ನೋಡ್ಲತ್ತಾನ?
ನೋಡಲ್ಲಿ ಬರೇ ಮಾತು ಹೇಳ್ತಾವ ನಿತ್ತ. ಹ್ಞೂ ಹೋಗಲ್ಲೇ ಪಟ್ನ ಹೋಗ, ಅವ್ ಮಾತು ಬರ್ತಾವ ಹೋಗಿ ಪಟ್ನ ಹೋಗ.
ನಾ ಕರಿತೀನಿ ನೋಡ್ಲ. ಏ ಅವ್ನ ಮುಂದೆ ಏನ್ರಿ ಅಂದಿ ಮತ್ತ.
ಇಲ್ಲ ಇಲ್ಲ ಹೋಗ. ಹ್ಮ್
ಇವೊಬ್ಬ ಜೋಕ್ಮಾರ ಹೊತ್ ಹೊಂಡ ತಕ ಮನ್ಕೊಂಡ ಈಗ ಎದ್ ಹೋಗ್ಯಾನ. ಏನ್ ಮಾಡ್ಯಾನೋ ಏನ್ ಬಿಟ್ಟಾನೋ ಯಾರಿಗ್ ಗೊತ್ತ. ಕಬ್ಬ್ ಎಷ್ಟ್ ಕಡ್ದೋ ಬಿಟ್ಟೋ ನನಗ ಸಾಕಾಗೈತಿ ಅವ್ನ ಕಾಲಾಗ. ಇನ್ ಹೋಗ್ಬೇಕ ಗೊತ್ತಾಗೋದ ಏನ್ ಮಾಡ್ಯಾರ ಏನ್ ಬಿಟ್ಟಾನ ಕೆಲ್ಸ. ಬರಾಬರ ಬುತ್ತಿ ತಗೊಂಡ್ ಹೋಗಿ ನೋಡ್ಬೇಕ ಅವ್ನ. ಅವ ಏನು ಕೆಲ್ಸ ಮಾಡಿರ್ಲಿಕ್ಕಂದ್ರ ಅವ್ನ್ ಐತಿ ಅವ್ನ ಅವ್ನ ಜೋಕ್ಮಾರ್ದ ಅವ್ನ ಮಾಡೇ ಬಿಡ್ತಾನ ಅವ್ನ ಮದ್ವಿನ. ಬರ ಮೂರ್ ತಾಸಿನ ತಕ ಬೀಳೋದ್ ಹೇಳಂಗು ಒಂದೊಂದ್ ವಾರ ಬೀಳ್ತಾನ. ಎಲ್ ಹೋದ ಜೋಕ್ಮಾರ್ ಎಲ್ಲಿ ಕಾಣವಲ್ಲ, ಏನ್ ಕಬ್ಬ್ ಕಡ್ಯಾಕತ್ತಾನೋ ಏನ್ ಎಲ್ ಕೂತಾನೋ ಏನ್ ತಿಳಿಯವತ್ ನಮ್ದು ಇವಂದು. ಎಲ್ಲಾರ ಅದಾನ ಯಾರಿಗ್ ಗೊತ್ತ. ಎಲ್ಲಾರ ಅದಾನ ನೀವು ಜೋಕ್ಮಾರ್ ಎಲ್ಲಿ ಕಾಣವಲ್ಲ. ಯವ್ವ ಇವ್ ಗ್ಯಾಂಗ್ ಮ್ಯಾನ್ ಎಲ್ಲಿ ನಿಂತಾನ ಏನ್ ನೀವೇನೋ ಅಂತ ನೋಡಿ ಮೊದ್ಲ ಲೇಟ್ ಮಾಡಿ ಬರಕ್ ಬಂದೇವಿ.
ಹ್ಮ್ ಏನ್ವಾ ಈಗ ಬಂದೆ?
ಹಾ ಹಾ ರೀ ಈಗ ಬಂದೇವ್ರಿ.
ಆತ ಅವನು ಈಗ ಒಂದು ಬಂದ ಒಂದು ಹತ್ತು ನಿಮಿಷ ಆತು, ಈಗ ಜಸ್ಟ್ ಇದು ಅಲ್ಲಿ ಹೋದ.
ಹಾ
ಇನ್ನು ಹಿಂಗಾರ ಆತ್ ನಮ್ದು, ನಮ್ಮ ಕಬ್ಬು ಆದಂಗ ನಮ್ನ ಉದ್ಧಾರ ಮಾಡ್ದಂಗ ನೀವು.
ಹೌದಾ ನಾವೇನ್ ಬೇಕಾದ್ರೆ ಲೇಟ್ ಮಾಡಿ ಬಂದಿರ್ತೇವೇನ್ರಿ?
ಏ ನೋಡ್ರಿ ಹೆಂಗ್ ಮಾಡ್ತೀರಿ ನೋಡ್ರಿ, ಎಲ್ಲ ಮತ್ತೆಲ್ಲ ತಗೋ ತೊಗೊಂಡಿರ್ತೀರ ಮೊದಲ, ಆಮೇಲೆ ನಮಗೆ ಏನ್ರ ಇದು ಮತ್ತೆ ನಮ್ಮೆಲ್ಲ
ನಿಮ್ದೆಲ್ಲಾ ಕರೆಕ್ಟ್ ಕೆಲ್ಸ ಮಾಡೇ ಕೊಡ್ತೇವ್ರಿ ನಾವ್, ಹಂಗ ಹೋಗೋದಿಲ್ರಿ.
ಯಾವಾಗ ಮಾಡ್ತೀರಿ? ಅವನು ಮೂರ್ ತಿಂಗಳಾತ, ಇನ್ನ ಒಂದ್ ಒಂದ್ ಪಡ ಕಬ್ಬು ನಮ್ ಇನ್ನ ಇದು ಆಗವಾತ
ಹ್ಮ್ ಮತ್ ಮಾಡ್ತೇವ್ರಿ ಸಾಕೋ ಸರಿ ಒಡ್ಲ ಮುಗಿಸ್ ಕೊಡ್ತೇವ್ ಹೇಳ್ರಿ.
ನೋಡ್ರಿ ಹೆಂಗ್ ಮಾಡ್ತೀರಿ ನೋಡ್ರಿ. ಅವ ಹಂಗ ನೀವು ಒಬ್ಬ ಹಿಂಗ, ಏನ್ ನಮ್ಮ ಬಳೆ ನೋಡ್ ಹೋಗ್ ಹೋಗ್ ಅಲ್ಲೇ ಹೋಗ್.
ಆಯ್ತ. ಹ್ಮ್ ಒಬ್ಬ ಯಾವತ್ತು ಜಲ್ ಸುಡ್ಕೋತ ನಿಂತಿರ್ತಾನ ಜಲ್ ಬರ್ಕೆ.
ಏನ್
ಮುದ್ಕೋ, ಏ ಮುದ್ಕಪ್ಪ ಬಾಯ್.
ಹೋರಿ ಬನ್ ಬನ್ ಬನ್ರಿ. ಎದಕ್ಕೆ ಬಾತ ಮರ ಇವಂದು ಕಿರಿಕಿರಿ ಮರ ಇವ್ನು ಆ ಮಗ ಮಕ್ಕಳು ಹಂಗ ಹಿಂಗ ಏನ್ ಹೇಳ್ರಿ
ಏನ್ ಅವ್ರು ಈಗ ಬಂದ್ರಲ್ಲ, ಏನ್ ಹೇಳಿದಿಲ್ಲ ಅವ್ರಿಗೆ?
ಹೇಳೇನ್ರಿ ಎಲ್ಲ ಬರೋಬ್ಬರಿ ಏನ್ರಿ?
ಬರೀ ಹಂಗ ಮಾಡ್ಬೇಡ ಒಮ್ಮರ, ಅವ್ರೊಂದ್ ತರ ಮಾಡುದು ಇವ್ರೊಂದ್ ತರ ಮಾಡುದು, ಹಂಗ ಮಾಡಿಸ್ಕೊಡ್ಬೇಡ.
ಇಲ್ಲ ಇಲ್ಲ ಇಲ್ರಿ.
ಹೇಳ ಅವ್ರಿಗೆ ತಾಕೀತ್ ಮಾಡು ಪಕ್ಕ, ಇವ್ರು ಇಬ್ರಿಗೆ ಗಂಡ ಹೆಂಡತಿ ತಾಕೀತ್ ಮಾಡ.
ಹ್ಞೂ
ಇಲ್ಲಂದ್ರ ಅವ್ರ ರೊಕ್ಕಾರ ಕೊಟ್ ಬಿಡೋಲಕ್ರ ಪಕ್ಕ ನಡ್ಸ್ಕೊಳದ್ರಿ.
ಆಯ್ತು.
ನಾಲೆಜ್ ಐತಿಲ್ ನಿನ್ನಲ್ಲಿ?
ಏ ಆಯ್ತು ಆಯ್ತ್ರಿ, ಹೇಳ್ತೆ ಎಲ್ಲ ಬರೋಬ್ಬರಿ ಹೇಳ್ತೇನ್ರಿ.
ನೋಡ್ರಿ ಜವಾಬ್ದಾರಿದಿಂದ ಮಾಡೋಟ್. ನಾನು ಆ ಕಾಡಿ ನೀ ಈ ಕಾಡಿ, ನಾ ಅಲ್ಲಿ ಸಂಗು ಅಲ್ಲಿ ಮುತ್ತೋಣ, ನಾವು ಅಲ್ಲಿ ಕೂತಿರ್ತೀವಿ, ನೀ ಇಲ್ಲಿ ಅವ್ರ ಜೋಡಿ ಕೂಡಿ ಏನಾರ ಮಾಡ್ಕೋತ ನಿಂತಿ ಅನ್ನೋದ.
ಇಲ್ಲ ಇಲ್ಲ ಇಲ್ರಿ, ಏನೂ ಇಲ್ಲ, ಮಾಡ್ತೇನೆ ಎಲ್ಲ ಹೇಳ್ತೇನ್ರಿ.
ನೋಡ್ರಿ ಹೋಗಿ ಸಂಭಾಳಿಸ ಅವ್ರ ನೋಡ್ರಿ ರವಿಗೆ ಹಚ್ಚ.
ಹ್ಞೂ ಹ್ಞೂ ಆಯ್ತು ಆಯ್ತು ರೀ.
ನಾವ್ ಹಳ್ಳ್ಯಾಳ ಬರುದಿಲ್ಲ, ಹೆಂಗ್ ಮಾಡ್ಕೋತಿ ಮಾಡ್ಕೋ.
ಹ್ಞೂ ಆಯ್ತು, ಹೋಗಿ ಬರ್ರಿ ಬರ್ರಿ.
ಸಾಕಾಗೈತಿ ನನ್ ರೊಕ್ಕ ಟೆನ್ಷನ್ ನನ್ ನನಗ ಹೆಚ್ಚಾಗೈತಿ.
ಇಲ್ಲ ರೀ, ನಾ ಎಲ್ಲ ಮಾಡ್ತ ಮೇಂಟೈನ್ ಮಾಡ್ತಾರೆ.
ಮಾಡ್ಕೋ, ಅವ್ರ ಇಬ್ಬರಿಗೆ ಪಕ್ಕ ತಾಕೀತ್ ಮಾಡ.
ಹೇಳಿ ಹೇಳಿ ಬರೋಬ್ಬರಿ ಹೇಳ್ತೇನ್ರಿ ಅವ್ರಿಗೆ.
ಮಾಡ್ ಮಾಡ್.
ಹ್ಞೂ ಹ್ಞೂ ರೀ. ಇವ್ರ ಹಿಂಗೆ ಹೇಳ್ಬೇಕಾನು ಇವ್ ನೀವು ಏನು ನನ್ನ ಮಾತು ಕೇಳ್ತಪ್ಪ? ಒಂದು ಲೆಕ್ಕಕ್ಕೆ ರಾಮನ್ ಹೆಂಡತಿ ಪಾಡಿಲ್ಲ. ಸುಮ್ ಟ್ರೈ ಮಾಡು. ಇವ್ ಬೇರೆ ಗಂಟು ಬಿದ್ರೆ ಹೆಂಗೆ ಮಾಡೋದು ನೀನು? ಅದು ಆಗಲ್ಲ. ರಾಮಗೊಂದು ಏನು ಹೇಳಿದ್ರಾತು
ಊಟ ತಂದಿ, ಊಟ ಮಾಡ್ಬಾ.
ಇದು ತಂದೆ ಲಗುಚ್ಚ ಭಾಳ ಶನಿ ಅದಿ ಮತ್ತ ಅವ ಯಾಮಾನ ಯಾನ ಅಂದ ನಾನೇ
ಹಾ ತನ್ನಿ ಬಾ. ಹ್ಞೂ ಬಾ, ಅವನ ಕಿರಿಕಿರಿನ ಕುಂಡ್ರು ಬಾ.
ಹಡ್ಸಿ ಮಗ ನನಗೂ ಭಾಳ ಬೇದನಕ.
ನಿನಗೂ ಬೈದ?
ಹಾ ಏ ಇಟ್ಟು ತಡ ಮಾಡಿ ಬಂದ್ರೆ ಹೆಂಗ?
ಏನ್ ಬೈದ?
ಹಂಗಾದ್ರೆ ಹೆಂಗ ಹಿಂಗಾದ್ರೆ ನಿಮ್ ಯಾರು ಹಚ್ತಾರ? ನಿಮ್ ರೊಕ್ಕ ಕೊಟ್ಲಿ ಸಿಕ್ಕಂಗ ಕೇಳ್ತಾ ನಾನು.
ನಿಂಗ ಅದಕ್ಕೆ ಹೇಳಿ ನಾ ಜಲ್ದಿ ಅದು ಹೋಗತ್ತಂದು.
ಯಾನ್ ಮಾಡ್ಲಿ, ತಂದೆ ಹೆಂಗಿರತ್ ಗೊತ್ತಿಲ್ಲ ನಿನಗ.
ಹ್ಮ್ ಏನ್ ತಂಡ ಹೆಂಗಿರ್ತೈತಿ? ಬಿಸಿಲು ನೆತ್ತಿ ಮೇಲೆ ಬೀಳತಕ ಹಂಗ ಮನ್ಕೊಂಡಿರ್ತಿ.
ಧನು ಹೆಂಗಾಗಿರ್ತ ಗೊತ್ತಿರಲ್ಲನ?
ಏನ್ ದನ ಐತೈತಿ? ನಮ್ಗೂ ಆಗಲ್ಲ ದನ, ನಾವು ಎದ್ ಮಾಡ್ತಿಲ್ಲ ರೊಟ್ಟಿ ಎತ್ತು
ಏನ್ ತಂದದಿ ಮಾಡಿದ ಗೊತ್ತೈತೆ.
ಮಾಡೇನ್ರಿ, ರೊಟ್ಟಿ ಎತ್ತು ತಂದೇನಿ.
ತಂದದೇನ್ ಹಂಗ ಇಡ್ತೀಯ ಅಂತ ಕುಡ್ತೀಯ?
ಏ ಕುಡ್ತೀನಿಲ್ಲ, ಕೊಡಾಕ ತಂದಿನಿ, ನಾನು ಇಡಾಕ ತಂದಿನಿ. ಏನದೇನ
ಬಿಚ್ಚ ಬಿಚ್ಚ ಅಡಿಸಿ ಮಗ ಬರ್ಲಿ ಮತ್ ಬಂದ್ರ ಬೈತಾನ.
ಬರ್ತಾನೆ ನೋಡ, ಈ ಕಡೆ ನೋಡ್ಕೊತ ಕೂತಾನ.
ಆ ಕಡೆ ಯಾನ ಮಾತು ನಿಂತೈತೆ ನಿದ್ರ ಹೊತ್ತ ಉಸೋಗ್ಯಾವ ಮತ್ತೆ.
ಆ ಮನುಷ್ಯ ಸರಿ ಇಲ್ಪ, ಒಂಥರ ನೋಡ್ತಾನ ಮನುಷ್ಯ.
ಅದಕ್ಕ ಹೇಳ ಕಬ್ಬಿನ್ಯಾರ ರೊಕ್ಕ ತಗೋದ್ ಬೇಡ ಅಂತಂದ್ ಕೇಳಿಲ್ ನೀ.
ನೀ ತಗೊಂಡಿ, ನಾ ಏನ್ ಮಾಡ್ಲಿ?
ಬೇಕಲ್ಲ ನಿನಗ ಮೂರು ಹೊತ್ತು. ಹಾ ಎಟ್ಟು ನೋಡಿ ಜರ್ಸಿ ಹಾಕಿ ಮುಸ್ರಿ ಇಟ್ಟಂಗ ತಗೋ ತಿನ್ನಂದ್ರ.
ಇನ್ನ ಜರ್ಸಿ ಹಾಕ ಒಂದ್ ಹೊಟ್ಟಿಗ್ ಪಾಡ, ನೀ ಅದಕ್ಕೆ ಇಟ್ಟಿಟ್ ಇಟ್ಟು ತಿತ್ತಿ.
ಹಾ ಇಟ್ಟಿಟ್ಟು ಮಳೆ ಹಿಡ್ದ ಮಾಡಿದಿ ನೋಡ್ ನಾನು.
ಹೌದ್ ಮತ್ತ ಮತ್ತ ದಮ್ಮಿಲ್ಲ ನೀನ ಸಣ್ಣದೇನ?
ಬಿಚ್ಚ ಬಿಚ್ಚ ಅವ್ನ್ ಬಂದ್ರ ಬೈತಾನ ಬಿಚ್ಚ ಬರೀ.
ಏ ಕೈ ತಕೊಂತಿತ್ತೇನ ಹಂಗ ತಿತ್ತೇನ?
ಕೈ ಯಾಕ ಹೋಗುತ್ತೆ ಅಲ್ಲಿ ಹೋಗ್ರದ ಮಾತ ಅವ್ನ್ ಬೈತಾನು ಈ ಕಡೆ ಯಾಕಪ್ಪ ಅಂತಂದ.
ಏನು ಸಾಕಾಗಿ ಸುಮ್ ಕಾಲಾಗ ಹಂಗ ತಿನ್ನೋದು, ಹಂಗ ಕಬ್ಬ ಕಡಿಯೋದು.
ಹಾ ಅಲ್ಲಿ ಬರಾಬರ ನೀವು ಇರ್ತೈತಿ ಅಂತ ಹಿಂದ್ಗಡೆ ಸೂರ್ ಕಟ್ಬೇಕಾರೆ
ಹ್ಮ್ ನಾವೆಲ್ಲ ತಿಂದ್ ಬಂದೇವ ತಿನ್ನ.
ಮತ್ ಕಾಮಗ್ ಮನ್ಯಾಗ ಅಲ್ಲ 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 ಚಪಾತಿ ಮಾಡಿದ್ರಿ ಅಂದ.
ಹ್ಮ್ ನಾವ್ ಅಲ್ಲ ತಿಂದ್ ಬಂದೇನ, ತಿನ್ ನೀನ.
ಒಂದ್ ಜರ ತಿನ್ಬಾ
ಬರಬರ ಕಬ್ಬ ಕಡಿದ ಬರಬರ ತಿನ್.
ನೋಡಲ್ಲಿ ಅವ್ರಕ್ಕಿಂತ ಮುಂದೆ ಬಂದ ಹಿಂದ್ಗಡೆ ಬಂದ್ರ ಹೆಂಗದನ್ಯ
ಹ್ಮ್ ಹೌದಾ, ಅದಿ ಅದಿ ನೋಡಾತಿ ನಾನು.
ಹುಚ್ಚ ಹುಚ್ಚದನಟ.
ನಿನಗ ಬರ್ಬಾರ್ದು, ನನಗೇನ್ ಬರ್ತೈತೆ ಅದ?
ಹಾ ಹಾ ವಾಪ
ಬಂದ್ ನೋಡ ಆ ಕಡೆ ಬಾ.
ನೋಡು ಅವನು ಬರುದು ಈಗ ಬಂದವ. ಏ ರಾಮ, ಅಲ್ಲೋ ಬರುದ ಈಗ ಬಂದಿರಿ, ಚಾಲೋ ಆತ ಊಟ?
ವಾ ಮತ್ತೆ ಏನ್ ಮಾಡು? ಮತ್ತೆ ಹೆಂಗ ಹೊಟ್ಟೆ ಹಸಿದ್ರೆ ಹೆಂಗ್ ಮಾಡು ಹೇಳ್ರಿ?
ಹೆಂಗ್ ಒಲೆ ರಾಮ, ಅದು ಬರೇ ಊಟ ಊಟ ಅಂದ್ರ ನಮ್ಮ ಕಬ್ಬು ಯಾವಾಗ ಹೋಗ್ಬೇಕು? ಆ
ಕಡಿತಿಲ್ಲ ಮಲಗ ನಾನು ಸುಮ್ ಕೂತದ ಕಡಿಯತ್ತಿಲ್ಲ.
ಅಲ್ಲೋಲೆ ನಿಮ್ಮದು ಹೇಳ್ಬಿಡ, ಅವನು ನನ್ನ ಮ್ಯಾಲ ಹಕ್ಕ ಹೊಡ್ತಾನವ.
ಅವ್ನು ನಿನಗ ಹಾಕೋರ ನಾ ಏನ್ ಮಾಡ್ಲಿ? ನಾನು ಹಾಕಿ ನನಗ ಹಾಕ ಹೊಡ್ತೈತಿ.
ಏನು ಗಂಟು ಬಿದ್ರು ಮಾರ ನೀವು ನಮಗೆಲ್ಲ.
ಮತ್ ಉಪವಾಸ ಕೆಲ್ಸ ಮಾಡೋದ್ರಿ
ಏವಾ ಏನ್ ಈ ಮಾತಾಡ್ತಿರಲ್ಲ, ಮಾಡ್ ಮಾಡಿ ಉಣ್ಣು ಬೇಗ ಉಣ್ಣ.
ಮತ್ರಿ?
ಬೇಗುಂಡ ಕಡೆ ಬಾ.
ನೀರ್ ತಗೋಬಾ.
ಇಲ್ಲ ನಾವು ನಿಮ್ಮ ಮಾಣಿ ಮತ್ ನನಗ ತುಂಬ.
ನಡಿ ನಡಿ. ಏ ನಾವ್ ಹಂಗ ಒದರ್ತಾನ ತಿನ್ ನಡಿ, ನೀನ್ ಜರ ತಿನ್ನ.
ಬಿಡ.
ಏನ್ ಕಾಡ್ತಾವ ನಮಗೆಲ್ಲ ಇವು.
ಇಲ್ಲ ನಾ ತಿಂದ ಅಂತೀನಿ.
ನಾವು ಇದ್ರ ನನ್ನ ಮ್ಯಾಲ ಇವು ಇವು ಹಿಂಗ ಅವ್ನು ಇವ್ತ್ರ ಕ್ಯಾಸಿ ಸತ್ತ ಹೊಂಟನ.
ಈ ಮನುಷ್ಯನ ಒಂಥರ ವಿಚಿತ್ರ ಐತಿ ಮನುಷ್ಯ.
ಹ್ಮ್ ಏ ಒಂದ್ ತುಸು ರೊಕ್ಕ ಕೊಟ್ಟ ಮಾಡ್ಲಿ ಹಂಗ ಒದರ್ತಾವಳ, ಏನ್ ಮಾಡೋದು? ನೀ ತಿನ್ನ ಬಿಲಾಕ್ರ ಸೂಡ್ ಕಟ್ ನಡಿಲಿ ಹಿಂದ್ ಬರಾಬರ.
ನೀ ತಿನ್ ಬರಬರ ಬುತ್ತಿ ಕಟ್ಟೆ ಕಡೆ ಸೈಡ್ ಇಡ್ತೀನಿ, ಇಟ್ಟ ಕಟ್ಟೋನತ್ತೊಂದ್ ಬರಬರ ಬರಬರ ತಿನ್.
ಹ್ಮ್ ಆತ ಊಟನ ಹೋಗತ್ ಕಟ್ಟ.
ನೀ ತಿನ್ಬೇಕಲ್ಲ ಸ್ವಲ್ಪ.
ಯಾ ಮಾಡ್ಲಿ ಹಂಗ ಬೇರೆ ಹೊಟ್ಟಿಗೆ ಊಟ ಹೆಂಗ ಓದ್ತಿ ಕಟ್ಟ. ನೀ ಯಾರೇ ಏನಂದ್ರೆ ಆಮೇಲೆ ತಿನ್ಸಕ್ಕೆಲ್ಲ ಬಿಡಕ್ಕೆಲ್ಲ, ನೀನು ಆ ಕಡೆ ಒದರ್ಕೋತನ ಬರ್ತಿ.
ನೀ ಚಂದಂಗಿ ನಿನಗ ಮಾಡ್ ತಂದ್ ಕೊಟ್ರ ನಿನಗ್ ಹಿಂಗಿರ್ತೈತಿ.
ಹಾ
ನಿನಗ ನಿನಗ ಉಪವಾಸ ಕೆಡಬೇಕ ಅಂದ್ರ ನಮ್ಮ ಮನಿ ತಿನ್ನಿ.
ಈಗ ಹೇಳಿ ನೀ ಪಟ್ನ ತಗೋ ಹೇಳಿಲಿ ಸೂರ್ ಕಟ್ಟ ಹೇಳತ್ತಾರ. ಹ್ಮ್ ಅವಸರ ಮಾಡಿ
ಅವಸರ ಮಾಡ್ದ ನೀ ಹೇಳ ಮೊದಲು.
ನಾವು ನಾಡಿ ನಾನ್ ತಲೆ ಮೇಲೆ ಇಡ್ಬಾ.
ಯಾಕ ಸಿಟ್ ಮಾಡ್ಕೋತಿ ಬಿಡು, ಅಕ್ಕ ದಂಡಿಗಿಟ್ಟು ಬರ್ತೀನಿ.
ಮತ್ ಹೆಂಗ್ ಕೇಳ್ತಿ ನಾಯಿಗಳದ ನೆಲ್ಕಂಗಿಟ್ಟಿ ಮತ್ತ.
ಇಲ್ಲ ನಾಳಿರ್ತೀನಿ.
ಹಾ ನಾ ಕಡೆ ಒಂದ್ ಹೆಂಡತಿ ಹಿಂಗ ಬೀಳ್ತಿ, ಅವ್ ಮಾಲಕ ಬಾಂಗ ಇವ್ನ್ ಜದಲ್ ಸುಪ್ರಿದರ ಹಿಂಗ ಅವ್ನ ಅದು ಮತ್ ಬುತ್ತಿ ಎಲ್ಲಿ ಇಲ್ಲ ನನ್ನ ಕೇಳ್ತಾರ. ಓದಕ ದಾಂಡಿ ಗಿಡ ತಿಳಿದಿಲ್ಲ ಇದು. ನಡಿ ಈ ಬಿದ್ದು ಕಬ್ಬಿಣ ನೀವು ಹತ್ತಾವ ಏನ್ ಸುದ್ದಿ ಇಲ್ಲಿ?
ಹ್ಮ್ ಕಟ್ಟ ಬೈ ಪಟ್ನ ಕಟ್ಟ.
ಕಟ್ಟಕತ್ತವಲ್ರಿ ಮತ್ತ.
ಏ ಹಿಂಗ್ ಕಟ್ರಿ ಯಾವಾಗ ಹೋದ ಇನ್ನ?
ಕಟ್
ಹಾ ಕಟ್ಬೇಕು ಬಾಳ ಕಟ್ಬೇಕ. ಹ್ಮ್
ಹೆಂಗ್ ನೋಡ್ಕೊತ ನಡತ್ತ ನೋಡಿ ಕಡೆ ಹುಡುಗ್ಯಾರ ಅಂದ್ರ ಹೆಂಗಸರ್ ಅಂದ್ರ ಕಂಡಾನಿಲ್ಲ ಯಾರಿಗ್ ಗೊತ್ತ.
ಮುಗಿತ ಇಲ್ಲ ಯಾವಾಗ ಕಟ್ಟುದಿನ?
ಏನ ಕಟ್ತೇವ್ ಹೋಗ್ರಿ ನೀವ್ ಆ ಕಡೆ.
ಹ್ಮ್ ಕಟ್ ಕಟ್ ಪಟ್ನ ಕಟ್ಟ.
ಅಯ್ಯ ಹೆಂಗಸರ್ ಕಂಡಾನಿಲ್ಲ ಯಾರಿಗ್ ಗೊತ್ತ, ಹಿಂಗ್ಯಾಕ್ ನೋಡ್ತಾ ನೀವು?
ಹಾ ಕಡ್ರಿಪ್ಪ ಕಡ್ರಿ ಕಡ್ರಿ, ನಿಲ್ಬ್ಯಾಡ ಸುಸುಳ.
ಕಡ್ಲೆ ತರ್ರಿ ಮಾಡ್ರಿ.
ಹಾ ಕಡಿ ಕಡಿ ಕಡಿ.
ಹಾ
ಏ ಏನ್ ಮಾಡ್ತೇವ ಕಡಿ?
ಯಾ ಕಡ್ಲದನ್ರಿ.
ಏ ನಿನ್ನ ಮಳ್ಳ ಇದು ಸಕಾಸ ಹಂಗ್ಯಾಕ?
ಮತ್ತೇನ್ ಇದು ಮಾಡಿದ್ರಿ?
ಹಾ
ಹುಷಾರಲ್ಲ?
ನೋಡ್ದೇನ ನೋಡ್ದೆ ಅದಾತ್ ಮತ್ತ ಕಡಿ ಸುಮ್ ಕಡಿ
ಯಾ ಇಲ್ರಿ. ಹೋರ್ ಹೋರ್ ಮತ್ತೇನ್ ಹೋರ್ ಹೋರ್.
ಬಾರಿ ಇಲ್ಲಿ ಬಾರೋ. ಏನಂದಿ?
ಏನಿಲ್ಲ ಎಬ್ಸಿಲ್ಲ ಮಾಲ್ ಮತ್ತೇನೈತಿ?
ಸುಮ್ ಇಲ್ಲೇ ರಾಮ್ಯ ಅದಾನ.
ಏನ್ ಮಾಡ್ತಾಳ ಮಬ್ ಸುಳ್ಳು ಐತೆ ಅದೇನೈತಿ?
ಹಾ ಮಸ್ತ್ ಐತ್ಲ.
ಮಣ್ಕಟ ಆರಿಸಿ ಹಿಡಿದಪ್ಪ ನೀರ ಕೇಳಿ.
ಹ್ಮ್
ಹನ್ನೆರಡು ಜೋಡಿ ಒಳಗ ಮಣ್ಣಗನ ಕಳಸ ಮುಟ್ಸಿಲ್ಲ.
ಹಂಗಲ್ಲೂ ಬರೀ ನೋಡಿನಿ ಈಗ ಒನ್ ವೇ ಐತಿ, ಒನ್ ವೇ.
ಹ್ಮ್
ಹ್ಮ್ ಹ್ಮ್
ನಿನ್ನ ಲೆಕ್ಕಕ್ಕ ದಗದನ ಬೇರೆ ಐತಲ್ಲ.
ಹಿಂಗೈತೆ.
ಹಾ ನೋಡ್ಲ ಹೆಂಗದಿ
ಆದ್ರೂ ನನಗ್ ಬೀಳ್ಬೇಕ ಬೀಳ್ತಾತೇನ?
ಗ್ಯಾರಂಟಿ.
ಹೌದಾ?
ಹಾ
ಮತ್ತ ರಾಮ್ಯ ನೋಡ್ದಂದ್ರ
ನಾ ಇರ್ತಾನ ಸಂಭಾಸ್ಕೋತಂದ.
ಇರ್ತಿಯಲ್ಲ?
ಹಾ
ಏ ನನಗ್ ಸಂಶಯ ಇಲ್ಲ ನಿನ್ ಮ್ಯಾಲ.
ನೀ ಮತ್ ಸಂಜೆನ ತಪ್ಪಿಸಿದ್ ಹೇಳ್ಬಿಡವ್.
ಹೆಂಗ ಏ ಇದಕ್ಕೊಂದೇನ್ರಿ ಇದು ಹೆಲ್ಪ್ ಮಾಡುವ ನೀನು?
ಹಾ ಏನ್ ಮಾಡ್ಲಿ ಹೇಳು?
ಅಕ್ಕಿ ಒಟ್ಟು ಹೆಂಗಾರ ಮಾಡಿ.
ಹ್ಮ್ ಅದೇನು ಕುಡಿದ ಹವಿ ಬೀಳ್ತತಿ ಏನ ನಾವ್ ತಗೊಂಡ ಗಾಡಿ ಹೋಗ್ಕನ ಹೊಲಿತಿರ್ತಾವು ಏನ ಪಟ್ಟ ಮುಗಿಸ್ಕೊಂಡ್ ಮಾಲಕರದು ಕೇಳಿದ್ರ ಅದು ಚಿರಿಗಿ ತಗೊಂಡ್ ಹೋಗ್ಯಾರ ಅಂತ ಹೇಳುತ್ತ ಮತ್ತೆ.
ಹಾ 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 ಹೌದಾ? ಹಾ ಹ್ಮ್ ನಾ ಅದನ್ನ ಯಾಕೈತಿ? ಏ ಅವ ನಮ್ಮ ಮಾಲಕಿನ ಹ್ಞೂ ಬರುವಂಗನ ಅವ್ ಆಚೆ ಹೋಗ್ಯಾನ ಆಚೆ ಕಡೆ.
ಹಾ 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 ಅಚ್ಚಿಗೆ ನಡೀತಂತ ಅಟ್ ಮಾಡಿ.
ಹ್ಮ್ ಅದಕ್ಕ ಹಾ ಹಾ ಡಣ್ಣ ಯಾರ ಬಂದು ಬಾಯ್ ಬಿಟ್ಟಿದೆ?
ಹಾ ಹಾ ಯಾ ಇಲ್ಲ ಇಲ್ಲ ನನ್ನ ನೀ ಬೋಳ್ತೀರಿ ಆನ್ ಹೋಗ್ತಾನ.
ಹಾ ಹಾ ಈ ತಲಿ ಹಂಗ ಇರ್ಬೇಕಂದ್ರ ಆತಾತು ನಾ ಹ್ಮ್ ಹ್ಮ್ ಕಡಿ ಕಡಿ ಈಗ ಅಂದ್ರೆ ಕಡಿ.
ಏ ನೀ ಮುಟ್ಬೇಡ ನಾ ಮುಟ್ತಾನ. ಹಾ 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 ನಾ ಕಡಿತ್ ನೋಡ್ ತಗೊಂಕನ.
ಹಾ ಹಾ ಇಲ್ಲ ನೋಡ ಸಂಜೆಕ್ ಫಿಕ್ಸ್.
ಹಾ ಹಾ ತಪ್ಸಿದಿ.
ಹ್ಮ್ ಗೊತ್ತೈತ್ಲ?
ಹಾ
ಹ್ಮ್ ಇಕ್ಕ್ಯಾಕ ಕೂತಾಳು? ತಡಿ ನೋಡು. ಯಾಕ ಏನಾತ ಹಿಂಗ್ ಕೂತಿಲ್ಲ?
ಇಲ್ರಿ ಮಾಲಕ್ರ, ಸ್ವಲ್ಪ ಬಿಸ್ಲಿಗೆ ಸುಸ್ತಾಗತೈತ್ರಿ, ಅದಕ್ಕ ಕೂತೀನ್ರಿ.
ಸುಸ್ತಾಗತೈತಿ?
ಹ್ಞೂ ರೀ,
ಯಾಕ ಏನಾತ?
ಸುಸ್ತಾಗತೈತಿ ಅದಕ್ಕ ಕೂತೀನ್ರಿ.
ಸುಸ್ತಾಗತ್ತನ?
ಅನ್ನಕ್ ಬ್ಯಾಡ್ರಿಪ್ಪ, ಕಡೆ ಕಡೆ ಕಿರಿಕಿರಿ ಹತ್ತೈತಿ.
ಹ್ಮ್ ಇದು ಮತ್ತ ಏನ್ರ ತಂದ್ ಕೊಡ್ರಿ ಏನ್ ಕೂಲ್ ಡ್ರಿಂಕ್ಸ್ ಅದು?
ಏ ಏನ್ ಬ್ಯಾಡ್ರಿ.
ಏನ್ ಬೇಡ?
ಹಾ ಬ್ಯಾಡ ಬ್ಯಾಡ.
ಹ್ಮ್
ನೀವ್ ಹೋಗ್ರಿ ಕೆಲ್ಸ ನೋಡುವವ್ರಿ, ನಾ ಮಾಡ್ತೀವ್ರಿ ಆಮೇಲೆ.
ನಾ ಹೋಗ್ತೇನೆ ಬಿಡು. ಮತ್ ಸುಸ್ತಾದ್ರ ಅಲ್ರಿ ಹೋಗಲ್ಲ, ಇದಕ್ ನಡಿ ರೂಮಿಗೆ ನಡಿ ಅಲ್ವಾ ರೆಸ್ಟ್ ಮಾಡಕ.
ಆ ಹಾ ಹೋಗ್ರಿ, ನಾ ಆಮೇಲೆ ಹೋಗ್ತೀನಂತ್ರಿ. ಇದು ಸ್ವಲ್ಪ ಕೂತಿರ್ತೇನ್ರಿ, ಕೂತ್ ಆಮೇಲೆ ಕೆಲ್ಸ ಮಾಡ್ತೇನ್ರಿ.
ಹ್ಮ್ ನೀವು ನೀವು ಏನ್ ಮಾಡಿದ್ರು ಬಲ್ಯಾಗ ಬೀಳವತ್ತ ಇದು?
ಹ್ಮ್ ಏನ್ ಹೆಂಗಸರ್ ಮಾರಿದ ಕಂಡನ್ ಎಲ್ಲ ಹಿಂಗ್ಯಾಕ್ ಮಾಡ್ತಾನ.
ಇದಕ್ಕೆ ಏನ್ ಮಾಡ್ಬೇಕು? ನೋಡಿದ್ರ ಬಿಡಂಗ ಆಗವಾತು, ಇದ್ರೆ ಸನ್ಯಕ್ ಬರವಾತು. ಹೆಂಗ್ ಮಾಡ್ಬೇಕಿನ್ನು ನೋಡ್ರಿ. ಮತ್ ನಾಳೆ ನಾಳೆ ಟ್ರೈ ಮಾಡು. ಮತ್ತೆ ಏನು ಬೇಡ ನೀವ?
ಏನು ಬೇಡ ಹೇಳ್ರಿ, ನೀವ್ ಹೋಗ್ರಿ.
ಆತ ಆತ
ಹಾ ಹಾ ಆಯ್ತ್.
ಕೆಲಸನ ಕೊಡಬಾರ್ದ ಇದು. ಆತ್ ನೋಡು, ಮತ್ತೆ ಟ್ರೈ ಮಾಡು, ಮತ್ತೇನ್ ಮಾಡು.